The Kerala story ಎಂಬ ಪ್ರೊಪಗಂಡ ಫಿಲ್ಮ್ ನೋಡಿ ನೀವು ಕೇರಳ ರಾಜ್ಯವನ್ನು ಭೀಕರ ರಾಜ್ಯ ಎಂದು ಭಾವಿಸಿದ್ದೀರಿ. ಅಲ್ಲ ಸಹೋದರರೇ, ನಿಜವಾಗಿಯೂ ಕೇರಳದ ರಿಯಲ್ ಸ್ಟೋರಿಯ ಬಗ್ಗೆ ಕೇಳೋಣ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಾಯ್ನಾಡಿನಲ್ಲಿ ನಿರುದ್ಯೋಗದ ಸಮಸ್ಯೆ ಇಂದು ನಿನ್ನೆಯದ್ದಲ್ಲ. ಆದುದರಿಂದಲೇ ತಮ್ಮ ಕುಟುಂಬಕ್ಕೊಂದು ಆಸರೆ ನೀಡಲು ಗಲ್ಫ್ ಮರುಭೂಮಿಗೆ ವಿಮಾನ ಹಾರುವ ಯುವಕರು ಎಷ್ಟೇ ಕಷ್ಟದ ಉದ್ಯೋಗವಾದರೂ ಅದನ್ನು ಸಹಿಸಿ ಬೆವರು ಹರಿಸಿ ದುಡಿದು ತಿಂಗಳಿಗೆ ಸಿಗುವ ತುಚ್ಛ ವೇತನವನ್ನು ತನ್ನವರಿಗೆ ಕಳುಹಿಸಿ ಸಂತೃಪ್ತಗೊಳ್ಳುತ್ತಾರೆ. ಅನಿವಾಸಿಯನ್ನು ಕೆಲವೊಮ್ಮೆ ಮೇಣದ ಬತ್ತಿಯೊಂದಿಗೆ ಉಪಮಿಸುವುದಿದೆ. ಏಕೆಂದರೆ ಮೇಣದ ಬತ್ತಿ ತಾನು ಸ್ವತಃ ಉರಿದು ಇತರರಿಗೆ ಬೆಳಕನ್ನು ನೀಡುವ ಹಾಗೆಯೇ ಅನಿವಾಸಿ ತಾನು ಮರುಭೂಮಿಯ ಬಿಸಿಲಿನ ಬೆಗೆಗೆ ಸ್ವತಃ ಕರಗಿ ಬೆವರು ಹರಿಸಿ ದುಡಿಯುವ ಮೂಲಕ ತನ್ನವರಿಗಾಗಿ ಜೀವನವನ್ನೇ ಮುಡಿಪಾಗಿಟ್ಟವರು. ಹೀಗೆ ಗಲ್ಫ್ ಜೀವನ ಆಯ್ಕೆ ಮಾಡಿ ಅನಿವಾಸಿಯಾದ ಯುವಕರು ಉತ್ತಮ ಉದ್ಯೋಗವನ್ನು ಗಿಟ್ಟಿಸಿ ಕೈತುಂಬ ವೇತನವನ್ನು ಪಡೆದು ಬದುಕನ್ನು ಕಟ್ಟಿಕೊಂಡ ಅದೃಷ್ಟವಂತರೂ ಇದ್ದಾರೆ. ಅದೇ ರೀತಿ ಸೋತವರೂ ಇದ್ದಾರೆ. 2006 ನವೆಂಬರ್ನಲ್ಲಿ ತನ್ನ 26ನೆಯ ವಯಸ್ಸಿನಲ್ಲಿ ಗಲ್ಫ್ನ ಕನಸಿನೊಂದಿಗೆ ಮರಳುನಾಡಿಗೆ ವಿಮಾನ ಹತ್ತಿದ ಕೇರಳದ ಕೋಳಿಕೋಡಿನ ಆಟೋ ಚಾಲಕ ಅಬ್ದುಲ್ ರಹೀಂ ಎಂಬ ತರುಣನಿಗೆ ಸೌದಿ ಪೌರ ಮತ್ತು ತನ್ನ ವೀಸಾದ ಪ್ರಾಯೋಜಕರಾದ ಫಾಯಿಜ್ ಅಬ್ದುಲ್ಲಾರ ಮನೆಯಲ್ಲಿ ಡ್ರೈವರ್ ವೃತ್ತಿಯ ಜೊತೆಗೆ ಅಂಗವಿಕಲನಾದ ಮಗ ಅನಸನನ್ನು ನೋಡಿಕೊಳ್ಳುವ ಜವಾಬ್ದಾರಿಯೊಂದಿಗೆ ಉದ್ಯೋಗವನ್ನು ಆರಂಭಿಸಿದಾಗ ಬಹುಶಃ ಇಂತಹ ಒಂದು ದುರಾವಸ್ಥೆಗೆ ತಾನು ಸಿಲುಕುವೆನೆಂದು ಕನಸಿನಲ್ಲೂ ಊಹಿಸಿರಲಿಕ್ಕಿಲ್ಲ. ಅಂಗವಿಕಲ ಅನಸನ ಕುತ್ತಿಗೆಯ ಕೆಳಭಾಗ ನಿಶ್ಚಲವಾಗಿದ್ದು ಕುತ್ತಿಗೆ ಅಳವಡಿಸಲಾಗದ ಉಪಕರಣದ ಮೂಲಕ ಆಹಾರವನ್ನು ನೀಡಲಾಗುತ್ತಿತ್ತು. ಅನಸ್ನನ್ನು ಕಾರಿನಲ್ಲಿ ಶಾಪಿಂಗಿಗೆಂದು ಕರೆದೊಯ್ಯುತ್ತಿದ್ದಾಗ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಿದ್ದ ಕಾರನ್ನು ಸಿಗ್ನಲ್ ಕಟ್ ಮಾಡಿ ಚಲಿಸುವಂತೆ ಅನಸ್ ಒತ್ತಾಯಿಸುತ್ತಿದ್ದಾನೆ. ಅದಕ್ಕೆ ಒಪ್ಪದ ಅಬ್ದುಲ್ ರಹೀಂ ಅನಸ್ನೊಂದಿಗೆ ಜಗಳವಾಡಿದ್ದಾನೆ ಮತ್ತು ಮುಖಕ್ಕೆ ಉಗುಳಿದ್ದಾನೆ. ಹಗ್ಗ ಜಗ್ಗಾಟದ ಮಧ್ಯೆ ಅನಸ್ನ ಕುತ್ತಿಗೆಗೆ ಅಳವಡಿಸಿದ ಉಪಕರಣಕ್ಕೆ ಅಬ್ದುಲ್ ರಹೀಂನ ಕೈ ತಾಗಿದ ಪರಿಣಾಮ ಅವನು ಮರಣ ಹೊಂದಿದ್ದಾನೆ. ಅಚಾತುರ್ಯದಿಂದ ಆದ ಅನಾಹುತದಲ್ಲಿ ಹುಡುಗ ಮೃತಪಟ್ಟಿದ್ದು ಅದರ ಪೂರ್ಣ ಹೊಣೆಗಾರಿಕೆ ಅಬ್ದುಲ್ ರಹೀಮಿನ ಮೇಲೆ ಬಿದ್ದು ಕೂಡಲೇ ಜೈಲು ಪಾಲಾಗುತ್ತಾನೆ ಮತ್ತು ಕಳೆದ 18 ವರ್ಷಗಳಿಂದ ಜೈಲಿನಲ್ಲಿದ್ದು ಈಗ ನ್ಯಾಯಾಲಯವು ಅವನನ್ನು ಗಲ್ಲಿಗೇರಿಸುವ ತೀರ್ಪನ್ನಿತ್ತಿದೆ. ಅಥವಾ ಪರಿಹಾರಕ್ಕಾಗಿ ಸಂತ್ರಸ್ತನ ಪೋಷಕರು ಬೇಡಿಕೆ ಇಡುವಷ್ಟು ರಕ್ತದ ಹಣವನ್ನು ನೀಡಿದರೆ ಶಿಕ್ಷೆಯಿಂದ ಮುಕ್ತಿ ಪಡೆಯಬಹುದು. ಇಂತಹ ಹಲವಾರು ಪ್ರಕರಣಗಳು ಈ ಹಿಂದೆಯೂ ನಡೆದಿದೆ.
ರಾಜೀವ್ ಗಾಂಧಿಯವರ ಕೊಲೆ ಪ್ರಕರಣದಲ್ಲಿ ಅಪರಾಧಿಯನ್ನು ಅವರ ಕುಟುಂಬವು ಕ್ಷಮಿಸಿದೆ. ನಿರ್ಭಯಳ ಪ್ರಕರಣದಲ್ಲಿ ಅವಳ ತಾಯಿ ಅಪರಾಧಿಯನ್ನು ಕ್ಷಮಿಸಲು ಸುತರಾಂ ಒಪ್ಪಲೇ ಇಲ್ಲ. ನನ್ನ ಮಗಳನ್ನು ಜೀವಂತವಾಗಿ ನನಗೆ ಕೊಡಲು ನಿಮಗೆ ಸಾಧ್ಯವಿಲ್ಲ ಎಂದಾದರೆ ನನಗೆ ಕ್ಷಮಿಸಲೂ ಸಾಧ್ಯವಿಲ್ಲ ಎಂದು ನಿಷ್ಠುರವಾಗಿ ನುಡಿದಿದ್ದರು. ಈ ಎಲ್ಲ ಪ್ರಕರಣವನ್ನು ಅವಲೋಕಿಸುವಾಗ ಸೌದಿ ನ್ಯಾಯಾಲಯವು ನೀಡಿದ ತೀರ್ಪನ್ನು ಅಮಾನುಷ ಅಥವಾ ಅನ್ಯಾಯ ಎಂದು ಆಕ್ಷೇಪಿಸುವ ಬರಹಗಳು ಬಾಲಿಶ ಮತ್ತು ಆಕ್ಷೇಪಾರ್ಹ ಎಂದು ಹೇಳಬೇಕಾಗುತ್ತದೆ. ಅಬ್ದುಲ್ ರಹೀಮರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೌದಿ ನ್ಯಾಯಾಲಯವು ತಪ್ಪಿತಸ್ಥನನ್ನು ನೇಣಿಗಂಬಕ್ಕೇರಿಸುವ ಶಿಕ್ಷೆಯನ್ನು ವಿಧಿಸಿದೆ. ಇನ್ನು ಅವನಿಗೆ ಶಿಕ್ಷೆಯಿಂದ ಮುಕ್ತಿ ಸಿಗಬೇಕಿದ್ದರೆ ಒಂದೋ ಸಂತ್ರಸ್ತನ ಪೋಷಕರು ಕ್ಷಮಿಸಬೇಕು ಅಥವಾ ಪರಿಹಾರಕ್ಕಾಗಿ ರಕ್ತದ ಹಣವನ್ನು ನೀಡಬೇಕು. ಇಲ್ಲಿ ಸಂತ್ರಸ್ತನ ಕುಟುಂಬ ಕ್ಷಮಿಸಲು ಸಿದ್ಧರಿಲ್ಲ ಮತ್ತು ಅವರು ಬೇಡಿಕೆ ಇಟ್ಟಿರುವ ಮೊತ್ತ ರೂಪಾಯಿ 34 ಕೋಟಿ. ಈಗ ಸವಾಲು 34 ಕೋಟಿ ರೂಪಾಯಿಯದ್ದು. ನೀಡುವುದಾದರೂ ಎಲ್ಲಿಂದ? ಇಂತಹ ಸಂದಿಗ್ಧ ಘಟ್ಟದಲ್ಲಿ ಯಾವುದೇ ಒಬ್ಬ ಅಪರಾಧಿಗೂ ಬಿಡುಗಡೆಯ ಕನಸು ನನಸಾಗಿಯೇ ಉಳಿದಿದೆ. ಕಳೆದ 18 ವರ್ಷಗಳಿಂದ ಮಗನನ್ನು ನೋಡಿದ ಆ ತಾಯಿಗೆ ಇಷ್ಟು ದೊಡ್ಡ ಮೊತ್ತದ ಬೇಡಿಕೆಯ ಮುಂದೆ ಕುಗ್ಗಿ ಹೋಗುವುದು ಸಹಜ. ಇನ್ನು ಸಂತ್ರಸ್ತ ಕುಟುಂಬವು ಒಲ್ಲದ ಮನಸ್ಸಿನಿಂದ ಹಣದ ಬೇಡಿಕೆ ಇಟ್ಟಿರಲೂಬಹುದು. ಏಕೆಂದರೆ ಅವರಿಗೆ ನಿಜವಾಗಿಯೂ ಬೇಕಿದ್ದಿರುವುದು ಅಪರಾಧಿಯ ಮರಣದಂಡನೆ. ಆದುದರಿಂದಲೇ ಅಬ್ದುಲ್ ರಹೀಮನ ಕುಟುಂಬ ಕ್ಷಮಾದಾನಕ್ಕಾಗಿ ವಿವಿಧ ಮಗ್ಗುಲುಗಳಲ್ಲಿ ಹಲವು ಪ್ರಯತ್ನಗಳನ್ನು ಮಾಡಿದ್ದರೂ ಸಂತ್ರಸ್ತರ ಕುಟುಂಬ ಅದಕ್ಕೆ ಒಪ್ಪಿಗೆ ನೀಡಿರಲಿಲ್ಲ. ಅಬ್ದುಲ್ ರಹೀಮನ ಬಡ ಕುಟುಂಬ, ಅಸಹಾಯಕ ಕುಟುಂಬ ಆದುದರಿಂದಲೇ ದೊಡ್ಡ ಮೊತ್ತದ ಬೇಡಿಕೆ ಇಟ್ಟರೆ ಅವರಿಗೆ ಅದನ್ನು ಹೊಂದಿಸುವುದು ಸಾಧ್ಯವಿಲ್ಲವೆಂದು ಅವರು ಭಾವಿಸಿರುವ ಸಾಧ್ಯತೆಯೂ ಇದೆ. ಆದರೆ ಕೇರಳದ ಜನತೆಯ ಮುಂದೆ ಎಲ್ಲವೂ ಸುಲಭ ಸಾಧ್ಯವಾಗಿದೆ. ಜಾತಿ ಧರ್ಮಗಳ ಮಧ್ಯೆ ಪರಸ್ಪರ ವಿಷಬೀಜ ಬಿತ್ತಿ ಮನುಷ್ಯ ಮನಸ್ಸುಗಳಲ್ಲಿ ದ್ವೇಷದ ಗೋಡೆ ಕಟ್ಟುವ ನಮ್ಮ ದೇಶದಲ್ಲಿ ಮಾನವೀಯತೆ ಮತ್ತು ಸಹಿಷ್ಣುತೆಯ ಮಾದರಿಯಾಗಿ ಕೇರಳ ರಾಜ್ಯವು ಇಂದು ಜನಮಾನಸದಲ್ಲಿ ಬಿಂಬಿತವಾಗಿದೆ. ಒಬ್ಬ ಸಾಧಾರಣ ಪ್ರಜೆ ಅಥವಾ ಓರ್ವ ಮನುಷ್ಯನಿಗೆ ಜಗತ್ತಿನಾದ್ಯಂತ ಕೇರಳಿಗರು ಒಂದುಗೂಡಿ ಅವನನ್ನು ನೇಣುಗಂಬದಿಂದ ರಕ್ಷಿಸಲು ಕೈಜೋಡಿಸುವುದು ಬಹುಶಃ ಇತಿಹಾಸದಲ್ಲೇ ಇದೇ ಮೊದಲು. ಒಬ್ಬನು ಇನ್ನೊಬ್ಬನಿಗೆ ಜೀವದಾನ ಮಾಡಿದರೆ ಅವನು ಸಕಲ ಮಾನವ ಕೋಟಿಗೆ ಜೀವದಾನ ಮಾಡಿದಂತೆ ಎಂದು ಪವಿತ್ರ ಕುರ್ಆನ್ ಬೋಧಿಸುತ್ತದೆ. ಈ ಬೋಧನೆಗೆ ಪೂರಕವೆಂಬಂತೆ ಕೇರಳದ ಜನತೆ ಕೈಜೋಡಿಸುವುದು ಶ್ಲಾಘನೀಯ. ಇಲ್ಲಿ ಗಮನಿಸಬೇಕಾದ ಸಂಗತಿ, ಇಷ್ಟು ದೊಡ್ಡ ಮೊತ್ತವನ್ನು ಸಂಗ್ರಹಿಸುವುದರಲ್ಲಿ ಸಕ್ರಿಯವಾಗಿ ತನ್ನನ್ನು ತೊಡಗಿಸಿಕೊಂಡ ಉದ್ಯಮಿ, ಚೆಮ್ಮಣ್ಣೂರ್ ಜುವೆಲ್ಲರಿಯ ಮಾಲಕ ಮತ್ತು ಸಮಾಜ ಸೇವಕ ಬೋಬಿ ಚೆಮ್ಮಣ್ಣೂರ್ ಅಥವಾ ಬೋಚೆ ಎಂದು ಅಭಿಮಾನಿಗಳು ಪ್ರೀತಿಯಿಂದ ಕರೆಯುತ್ತಾರೆ.
ಬೋಚೆ ಎಂಬ ಅಪರನಾಮದಿಂದ ಖ್ಯಾತಿ ಪಡೆದ ಬೋಬಿ ಎಂಬ ಸ್ವರ್ಣೋದ್ಯಮಿ ಅವರೊಬ್ಬ ಉದ್ಯಮಿಯಾಗಿದ್ದರೂ ಸಮಾಜ ಸೇವೆಯ ತುಡಿತ ಅವರಲ್ಲಿದೆ ಮತ್ತು ಅದಕ್ಕಾಗಿ ಅವರು ವಿಭಿನ್ನ ವೇಷ ವಿಧಾನಗಳನ್ನು ಅಳವಡಿಸಿಕೊಳ್ಳುತ್ತಾರೆ. 34 ಕೋಟಿಯನ್ನು ಸಂಗ್ರಹಿಸುವ ಸವಾಲು ಎದುರಾದಾಗ ಅದನ್ನು ಸಂಗ್ರಹಿಸುವ ಸಲುವಾಗಿ ಕೇರಳದಾದ್ಯಂತ ತನ್ನ ಐಷಾರಾಮಿ ಕಾರಿನಲ್ಲಿ ವಿಭಿನ್ನ ಶೈಲಿಯ ಪೋಸ್ಟರ್ ಮತ್ತು ಬ್ಯಾನರ್ಗಳನ್ನು ಅಂಟಿಸಿ ಜನರ ಮುಂದೆ ಸಂಚರಿಸಿದಾಗ ಅದಕ್ಕೆ ಕೇರಳದ ಜನತೆ ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಬೋಚೆ ಚಾರಿಟೇಬಲ್ ಟ್ರಸ್ಟ್ ಎಂಬ ಹೆಸರಿನಲ್ಲಿ ಒಂದು ಜೀವಕಾರುಣ್ಯ ಸಂಘಟನೆ ಕಾರ್ಯನಿರ್ವಹಿಸುತ್ತಿದ್ದು, ಅದರ ಮೂಲಕ 2 ಕೋಟಿ 40 ಲಕ್ಷ ರೂಪಾಯಿ ಸಂಗ್ರಹವಾದವು. ಮುಂದೇನು ಎಂದು ಯೋಚಿಸಿ ಹಲವು ಉದ್ಯಮಿಗಳಿಗೆ ಕರೆ ಮಾಡಿದಾಗ ಅವರಿಂದ ನೀರಸ ಪ್ರತಿಕ್ರಿಯೆ ಬಂದಿತು. ಅಷ್ಟು ದೊಡ್ಡ ಮೊತ್ತವನ್ನು ಸಂಗ್ರಹಿಸುವುದು ಕಷ್ಟ ಸಾಧ್ಯ, ಮಾತ್ರವಲ್ಲ ವಿಫಲ ಪ್ರಯತ್ನಕ್ಕೆ ಕೈ ಹಾಕುವುದು ಉಚಿತವಲ್ಲ ಎಂದು ಹಲವರು ಪ್ರತಿಕ್ರಿಯಿಸಿದಾಗ ಬೋಚೆ ಮಾತ್ರ ತನ್ನ ಪ್ರಯತ್ನವನ್ನು ಮುಂದುವರಿಸಿದರು. ಅದರ ಪರಿಣಾಮ ಅದ್ಭುತವಾಗಿತ್ತು. ಬೋಚೆ ಧನಸಂಗ್ರಹ ಅಭಿಯಾನವನ್ನು ಘೋಷಿಸಿದಾಗ ನಿಧಿ ಸಂಗ್ರಹವು ಹೆಚ್ಚು ಗಮನ ಸೆಳೆಯಿತು. ನಾಡಿನ ಉದ್ಯಮಿಗಳು, ಸಾಮಾಜಿಕ, ರಾಜಕೀಯ, ಸಾಮೂಹಿಕ ಸಂಘಟನೆಗಳು, ಅನಿವಾಸಿಗಳು ಕೈಜೋಡಿಸಿದರು ಮತ್ತು ಎಲ್ಲರ ಪ್ರಶಂಸೆಗೆ ಪಾತ್ರರಾದರು. ನಮ್ಮದು ವಿವಿಧ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರ ಮತ್ತು ವಿವಿಧತೆಯಲ್ಲಿ ಏಕತೆ ಇರುವ ನಾಡು. ಆದುದರಿಂದಲೇ ನಮ್ಮೋರ್ವ ಸಹೋದರನ ತಲೆ ಕೊಯ್ಯುವುದನ್ನು ನೋಡಿ ಸುಮ್ಮನಾಗಲು ನಮ್ಮಿಂದ ಸಾಧ್ಯವಿಲ್ಲ. ಅವನನ್ನು ಹೇಗಾದರೂ ಮಾಡಿ ರಕ್ಷಿಸುವುದು ನಮ್ಮ ಜವಾಬ್ದಾರಿ ಎಂಬ ನಿಟ್ಟಿನಲ್ಲಿ ಕೇರಳದಾದ್ಯಂತ ಯಾಚನೆಗೆ ಮುಂದಾದಾಗ ಕೇರಳದ ಜನತೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ನಿರ್ದಿಷ್ಟ ಮೊತ್ತವನ್ನು ಸಂಗ್ರಹಿಸಲು ಸಹಕರಿಸಿದ್ದಾರೆ ಎಂಬುದು ಬೋಬಿಯ ಮಾತು. ಆನ್ಲೈನ್ ಮೂಲಕ ನಿಧಿ ಸಂಗ್ರಹಕ್ಕೆ ಚಾಲನೆ ನೀಡಿದ ಸಂಘಟಕರು ಸೇವ್ ಅಬ್ದುಲ್ ರಹೀಂ ಎಂಬ ಆನ್ಲೈನ್ ಆ್ಯಪನ್ನು ಕೂಡ ಬಿಡುಗಡೆ ಮಾಡಿದ್ದರು. ಅದರ ಮೂಲಕ ಹೆಚ್ಚಿನ ಮೊತ್ತವನ್ನು ಸಂಗ್ರಹಿಸಲಾಗಿತ್ತು. ಆನ್ಲೈನ್ ಆ್ಯಪ್ ಪಾರದರ್ಶಕತೆಯನ್ನು ಪರಿಶೋಧಿಸಲು ಕೆಲವು ದಿನ ಆ್ಯಪನ್ನು ಮುಚ್ಚಿ ತದನಂತರ ಅದನ್ನು ಸಂಗ್ರಹಕ್ಕಾಗಿ ತೆರೆದಿಡಲಾಗಿತ್ತು. ಕೇರಳದ ಹೊರತು ಇತರ ರಾಜ್ಯಗಳಲ್ಲಾದರೆ ಇಂತಹ ಒಂದು ಘಟನೆಗೆ ಜನರ ಸ್ಪಂದನೆ ಹೇಗಿರಬಹುದು ಎಂದು ನಮಗೆ ಊಹಿಸಬಹುದು. ಆದುದರಿಂದಲೇ ಕೇರಳದ ಜನತೆಯನ್ನು ನಾನು ಅಭಿನಂದಿಸುತ್ತೇನೆ ಎಂದು ಬೋಬಿಯವರು ಬಹಳ ಹೆಮ್ಮೆಯಿಂದ ಹೇಳುತ್ತಾರೆ. ಗಲ್ಲು ಶಿಕ್ಷೆಯಿಂದ ಮುಕ್ತಿ ಪಡೆದು ತಾಯ್ನಾಡಿಗೆ ಮರಳಿದರೆ ಅಬ್ದುಲ್ ರಹೀಮಿನಿಗೆ ಬೋಚೆ ಟ್ರಸ್ಟ್ ವತಿಯಿಂದ ಒಂದು ರಿಟೇಲ್ ಅಂಗಡಿಯನ್ನು ತೆರೆದುಕೊಡುವುದಾಗಿಯೂ ಬೋಬಿ ಈಗಾಗಲೇ ಘೋಷಿಸಿದ್ದಾರೆ.
ಇಷ್ಟು ಕಾಲ ಅಬ್ದುಲ್ ರಹೀಂ ಬಹಳ ಕಷ್ಟವನ್ನು ಅನುಭವಿಸಿದ್ದಾರೆ. ಅವರ ಅಗಲಿಕೆಯಿಂದ ನೊಂದು ಅವರ ಅಮ್ಮ 18 ವರ್ಷಗಳಿಂದ ಕಣ್ಣೀರನ್ನು ಹರಿಸಿದ್ದಾರೆ. ಇನ್ನು ಅವರು ಸಂತೋಷದಿಂದ ಜೀವನ ಸಾಗಿಸಬೇಕೆಂಬ ನಿಟ್ಟಿನಲ್ಲಿ ಬೋಚೆಯ ವತಿಯಿಂದ ಇಂತಹ ಒಂದು ಉದ್ಯೋಗ ಅವರಿಗೆ ನೀಡಲು ಉದ್ದೇಶಿಸಿದೆ ಎಂದು ಕೂಡ ಅವರು ಹೇಳಿದ್ದಾರೆ. ಮಾನವ ಇತಿಹಾಸದಲ್ಲೇ ಇದೊಂದು ಅತ್ಯಪೂರ್ವ ಘಟನೆಯಾಗಿ ಬಣ್ಣಿಸಬಹುದು. ತಪ್ಪು ಎಲ್ಲರಲ್ಲೂ ಸಂಭವಿಸಬಹುದು. ಅದರಲ್ಲೂ ಅಚಾತುರ್ಯದಿಂದ ಸಂಭವಿಸಿದ ತಪ್ಪಿಗೆ ಓರ್ವ ಶಿಕ್ಷೆಗೆ ವಿಧಿಸಲ್ಪಟ್ಟರೆ ಅಥವಾ ತನ್ನ ನಿರಪರಾಧಿತ್ವವನ್ನು ಸಾಬೀತುಪಡಿಸಲು ವಿಫಲವಾಗಿ ಶಿಕ್ಷೆಗೆ ಗುರಿಯಾದರೆ ಅವರನ್ನು ಸಂರಕ್ಷಿಸುವ ಹೊಣೆಗಾರಿಕೆ ಸಮಾಜಕ್ಕೆ ಖಂಡಿತ ಇದೆ. ಈ ಹೊಣೆಗಾರಿಕೆಯನ್ನು ಮನುಷ್ಯ ಮನಸ್ಸುಗಳು ಒಂದಾಗಿ ನಿರ್ವಹಿಸಿರುವುದು ಸಂತಸದ ವಿಚಾರ. ಮನುಷ್ಯನು ಸಹಜೀವಿ. ಒಬ್ಬರಿಗೊಬ್ಬರು ಪರಸ್ಪರ ನೀಡಿ ಪಡೆದು ಮತ್ತು ಪರೋಪಕಾರ ಮಾಡುವ ಮೂಲಕ ಜೀವನ ಕಟ್ಟಿಕೊಳ್ಳಬೇಕಿದೆ. ನಾನು ಮತ್ತು ನನ್ನದು, ಇತರರೆಲ್ಲವೂ ನನಗೆ ಅನ್ಯ ಎಂಬುದು ಮನುಷ್ಯನಿಗೆ ಸಲ್ಲದು. ಏನಿದ್ದರೂ ಪರಸ್ಪರ ಹಂಚಿ ತಿನ್ನುವ ಮೂಲಕ ಮತ್ತು ಇದ್ದವರು ಇಲ್ಲದವರಿಗೆ ಜನರ ಕಷ್ಟಕ್ಕೆ ಸ್ಪಂದಿಸುವ ಪರಿಪಾಠವನ್ನು ಬೆಳೆಸಿದರೆ ಈ ನಾಡು ಸೌಂದರ್ಯದ ಬೀಡಾಗುವುದರಲ್ಲಿ ಸಂಶಯವಿಲ್ಲ. ಏನಿದ್ದರೂ ಕೇರಳದ ಮಲಯಾಳಿಗಳು ಆಗಾಗ ತಮ್ಮ ಮಾನವೀಯತೆಯ ಹೆಸರಿನಲ್ಲಿ ಇತರರಿಗೆ ಮಾದರಿಯಾಗುತ್ತಲೇ ಇದ್ದಾರೆ. ಅದಕ್ಕೆ ಅಬ್ದುಲ್ ರಹೀಂ ಪ್ರಕರಣವೂ ಕೂಡ ಸೇರಿಕೊಂಡಿದೆ. ಬೋಚೆಯಂತಹ ಮುತ್ತು ರತ್ನಗಳು ಅವರ ಹೃದಯ ವೈಶಾಲ್ಯತೆ ಎಲ್ಲರಲ್ಲೂ ಬೆಳೆದು ಬರಲಿ. ಇದುವೇ ನಿಜವಾದ ಕೇರಳ ಸ್ಟೋರಿ. ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ವೀಕ್ಷಕರೇ, ನಿಜವಾದ ಕೇರಳ ಸ್ಟೋರಿಯನ್ನು ನೀವು ನೋಡಿದ್ದೀರಿ, ಕೇಳಿದ್ದೀರಿ. ಇದನ್ನು ಹೆಚ್ಚಿನ ಜನರಿಗೆ ನೀವು ಶೇರ್ ಮಾಡಬೇಕು. ಆ ಮೂಲಕ ಸತ್ಯ ಘಟನೆ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಜೈ ಹಿಂದ್, ಜೈ ಕರ್ನಾಟಕ.